ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Ramanagara ಜಿಲ್ಲೆಯ ಮಾಗಡಿ ವಿಧಾನಸಭಾ ಮತಕ್ಷೇತ್ರದ ಹುಳ್ಳೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಹಾಲಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಮತ್ತು ತಿಪ್ಪಸಂದ್ರ ಈ ಒಂದು ಭಾಗದ ಎಸ್ ಸಿ ಎಸ್ ಟಿ ಘಟಕದ ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿ ಕೂಡ ಆಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಸುಮಾರು ಹದಿನೈದು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡಿಕೊಂತ ಬರ್ತಿರುವಂತಹ ಈ ಭಾಗದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಯುವ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಸುರೇಶ್ ಬಿ ಇ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ, ಒಳ್ಳೆಯದಾಗಲಿ.
ಸುರೇಶ್ ಸರ್, ನಿಮ್ಮ ಒಂದು ಹದಿನೈದು ವರ್ಷಗಳಿಂದ ಸಮಾಜ ಸೇವೆ ಇದೆ, ಆದರೆ ಈ ಒಂದು ರಾಜಕೀಯ ವ್ಯವಸ್ಥೆಗೆ ಯಾವಾಗ ಮತ್ತು ಹೇಗೆ ಬಂದ್ರಿ ಸರ್?
ನಾವು ಬಂದಿತ್ತು ಉದ್ದೇಶ ಒಂದು ಸಾರ್ವಜನಿಕವಾಗಿ ಬಡವರಿಗೆ ಒಂದು ಸೈಟ್ ಕೊಡಿಸ್ಬೇಕು, ಅವ್ರಿಗೆ ಮೂಲಭೂತ ಸೌಕರ್ಯ ಎಲ್ಲ ಕುಂಠಿತವಾದಲ್ಲಿ ಅವ್ರಿಗೆ ಸಹಕಾರವಾಗಿ ಮೂಲಭೂತ ಸೌಕರ್ಯ ಕೊಡಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ರಾಜಕೀಯಕ್ಕೆ ಬಂದಿತ್ತು ಉದ್ದೇಶ.
ಹ್ಮ್ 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 ಸರ್, ಎಷ್ಟು ವರ್ಷ ಆಯಿತು ಸರ್ ಈ ಒಂದು ರಾಜಕೀಯಕ್ಕೆ ಬಂದು?
ನಾವು ರಾಜಕೀಯವಾಗಿ ಅಂತ ಅಂದರೆ ಬಾಲಣ್ಣ ಬಾಲಣ್ಣ ಅನ್ಕೊಂಡು ಓಡಾಡ್ತಿದ್ದವರು.
ಹ್ಮ್ ಹ್ಮ್
ಎರಡು ಸಾವಿರ ಹನ್ನೆರಡು ಹದಿಮೂರರಲ್ಲಿ ಬಾಲಣ್ಣನ ಜೊತೆ ಗುರುತಿಸ್ಕೊಂಡವರು.
ಹ್ಮ್ ಹ್ಮ್.
ಸಪೇತವಾಗಿ ಎರಡು ಸಾವಿರದ ಹತ್ತರಿಂದಲೂ ಬಾಲಣ್ಣನ ಜೊತೆಯಿಂದಲೂ ಚೆನ್ನಾಗೇ ಇದ್ದೀವಿ.
ಹ್ಞೂ
ಬಟ್ ಹದಿಮೂರು ಹನ್ನೆರಡು ಹದಿಮೂರಿಂದಲೂ ಒಡನಾಟದ ಚೆನ್ನಾಗಿದ್ದೀವಿ ಬಾಲಣ್ಣವ್ರ ಹತ್ರ.
ಸರ್, ತಾವು ಈ ಒಂದು ರಾಜಕೀಯ ವ್ಯವಸ್ಥೆಗೆ ಬರುವಂಥ ಸಂದರ್ಭದಲ್ಲಿ ತಮ್ಮನ್ನು ಪ್ರೋತ್ಸಾಹಿಸಿ ಈ ಒಂದು ರಾಜಕೀಯ ವ್ಯವಸ್ಥೆಯನ್ನು ತೋರಿಸ್ಕೊಟ್ಟಿರುವಂಥ ವ್ಯಕ್ತಿಯ ಹೆಸರು ತಗೊಳ್ಳೋದಾದ್ರೆ ಯಾರ ಹೆಸರನ್ನು ತಗೊಳ್ಳೋಕೆ ಇಷ್ಟಪಡ್ತೀರಾ ಸರ್?
ರಾಜಕೀಯವಾಗಿ ನಮ್ಮನ್ನು ಪರಿಚಯ ಮಾಡಿದಂಥ ಜನ ಅಂದರೆ ಸ್ಟಾರ್ಟಿಂಗಲ್ಲಿ ಸ್ಥಳೀಕರಲ್ಲಿ ಬಂದು ನಮ್ಮ ಸದ್ಯ ನಮ್ಮ ಅಣ್ಣವರು ಚಂದ್ರಶೇಖರ್ ಅವರು,
ಹ್ಮ್. ಚಂದ್ರಶೇಖರ್.
ಇಲ್ಲಿ ಲೋಕಲ್ ಲೀಡ್ರಾಗಿ ನಮ್ಮ ಲೋಕೇಶ್ ಗೌಡ್ರು ಅನ್ನೋರು ಬಾ ರಾಜಕೀಯಕ್ಕೆ ಅಂತೇಳಿ ಕರಿತಿದ್ದವರು.
ಹ್ಮ್ ಹ್ಮ್ ಹ್ಮ್
ಸಾಲಕ್ಕೆ ಇಡೀ ನಮ್ಮ ಬೀಚ್ನಹಳ್ಳಿ ಗ್ರಾಮದಲ್ಲಿ ಸಾಕಷ್ಟು ಜನ ಲೀಡ್ರಾಗಿ ಬೆಳೆದಿರೋರು, ಮುಖಂಡರಾಗಿರೋರು, ಹುಡುಗರು ಸಹ ಬಂದು ನೀನು ನಿಂತ್ಕೊಬೇಕು ನೀನು ನಿಂತ್ಕೊಬೇಕು ಅಂತ ಒಂದು ಆಸೆ ಪಟ್ಟು ಈ ಸತಿ ಎಲೆಕ್ಷನ್ ನಿಲ್ಲಿಸಿದ್ರು.
ಹ್ಮ್ ಹ್ಮ್.
ಸಮ ಅವ್ರಿಗೆ ಹೇಳ್ಬೇಕು ಅಂದರೆ ಅವ್ರು ಬಾಲಣ್ಣವ್ರಿಗಾಗಲಿ, ತಮ್ಮಾಜಣ್ಣವ್ರಿಗಾಗಲಿ, ಧನಂಜಯಣ್ಣವ್ರಿಗಾಗಲಿ, ಅವ್ರ ಜೊತೆ ಈ ನಮ್ಮ ತಿಪ್ಪಸಂದ್ರ ಹುಳ್ಳೇನಹಳ್ಳಿ ಸೊಸೈಟಿಗೆ ಸಂಬಂಧಪಟ್ಟಂಥ ನಿರ್ದೇಶಕರುಗಳೆಲ್ಲ, ಸದಸ್ಯರುಗಳೆಲ್ಲ ಸೇರ್ಕೊಂಡು, ಲೀಡ್ರುಗಳೆಲ್ಲ ಸೇರ್ಕೊಂಡು ಇವ್ರ ಜೊತೆ ಕೈ ಜೋಡಿಸಿ ನಮಗೆ ಡೈರೆಕ್ಟ್ರು ಮಾಡಿ ನಿರ್ದೇಶಕರು ಮಾಡೋಕ್ಕೆ ಅವ್ರಿಗೂ ಒಂದು ಧನ್ಯವಾದ. ಬಾಲಣ್ಣವ್ರಿಗೆ, ತಮ್ಮಾಜಣ್ಣವ್ರಿಗೆ, ಧನಂಜಯಣ್ಣವ್ರಿಗೆ, ಈ ಭಾಗದ ಜನರು, ರೈತರುಗಳಿಗೆ.
ಸರ್, ಈಗ ನಿಮ್ಮ ಮನೆತನದಲ್ಲಿ ನಿಮ್ಮ ತಾಯಿಯವರಿಗೂ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಮಾಡಿದ್ದಾರೆ ಜನ, ಮತ್ತು ನಿಮ್ಮ ಮನೆಯವರಾದಂತಹ ರೇಖಾ ಮೇಡಮ್ಗೂ ಕೂಡ ಈ ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯರು ಮಾಡಿದ್ದಾರೆ, ಅವರು ಹಾಲಿ ಉಪಾಧ್ಯಕ್ಷರಿದ್ದಾರೆ.
ಮಾಡಿದ್ದಾರೆ ಮಾಡಿದ್ದಾರೆ. ಹೌದು
ಸರ್, ನೀವು ನೋಡ್ಕೊಳ್ತಾ ಬರ್ತಾ ಇದ್ದೀರಾ, ನೀವು ರೇಖಾ ಮೇಡಮ್ ಜೊತೆ ನೀವು ಸಪೋರ್ಟಿವ್ ಆಗಿದ್ದು ಅವ್ರ ಅವರ ಒಂದು ಕೆಲಸಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾ ಕೆಲಸ ಮಾಡಿಸ್ಕೊಂಡು ಹೋಗ್ತಿದ್ದೀರಾ ಅವ್ರ ಜೊತೆಗೆ.
ಹೌದು.
ಸರ್, ಮೂಲಭೂತ ಸೌಕರ್ಯಗೆಲ್ಲ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ ನೀವು? ಮೇಡಮ್ ಜೊತೆ ಸೇರಿ ಯಾವ ರೀತಿ ಕೆಲಸ ಆಗಿದೆ ಸರ್?
ಮೂಲಭೂತ ಸೌಕರ್ಯ ಅಂತ ಅಂದರೆ ಒಂದು ಪಂಚಾಯತಿಲಿ ಒಂದು ಮನೆಗೆ ನೀರು ಬಿಡೋ ವಿಚಾರದಾಗಲಿ, ಯಾರಿಗೂ ನೀರಿಲ್ಲ ಅಂತ ಸಂಬಂಧ ಸಂದರ್ಭದಲ್ಲೂ ನೀರು ಕೊಡಿಸಿದ್ದೀವಿ.
ಹ್ಞೂ ಹ್ಞೂ
ಇನ್ನೊಂದು, ಆ ಊರಲ್ಲಿ ಚರಂಡಿ ಕ್ಲೀನ್ ಮಾಡಿಸೋದಾಗಲಿ, ಇಲ್ಲ ಮನೆ ಮುಂದೆ ಅವ್ರಿಗೆ ಏನೇ ಥರದ ಯಾವುದೇ ಥರದ ಕಷ್ಟ ಸುಖಕ್ಕಾಗಲಿ ನಾವು ಭಾಗಿಯಾಗಿ ಮೂಲಭೂತ ಸೌಕರ್ಯದಲ್ಲಿ ನೀರಿಗೆ ಯಾವುದೇ ಅಡೆತಡೆ ಇಲ್ದಂಗೆ ನೀರು ಕೊಡಿಸಿದ್ದೀವಿ.
ಹ್ಞೂ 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 ಎಲ್ಲ ಸಂಪೂರ್ಣವಾಗಿ ಕುಡಿಯೋ ನೀರಿನ ಸೌಕರ್ಯ ಸಿಗ್ತಾ ಇದೆಯಾ ನಿಮ್ಮ ಮತದಾರರಿಗೆ?
ಸಂಪೂರ್ಣವಾಗಿ ಸಿಗ್ತದೆ.
ಹ್ಞೂ. ಈಗ ಬೀದಿ ದೀಪಗಳ ವ್ಯವಸ್ಥೆ ಸರ್ ಮೊದಲು ಹೇಗಿತ್ತು, ತಾವು ಆಯ್ಕೆ ಆದಮೇಲೆ ಇದಕ್ಕೆ ಯಾವ ರೀತಿ ಒತ್ತು ಕೊಟ್ರಿ? ಯಾಕಂದರೆ ಮೇಡಮ್ ಅವ್ರಿಗೆ ಆಯ್ಕೆ ಮಾಡಿದ್ದಾರೆ ಜನ, ನಿಮ್ಮ ಒಂದು ಸಹಕಾರದೊಂದಿಗೆ ಮೇಡಮ್ ಅವ್ರು ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ ಬೀದಿ ದೀಪದ ಕಡೆ?
ಬೀದಿ ದೀಪದ ಕಡೆ ನಮಗೆ ಊರು ಗ್ರಾಮಸ್ಥರು ಫೋನ್ ಮಾಡ್ತಾರೆ.
ಹ್ಞೂ
ಕೆಲವು ಸಂದರ್ಭ ನಾವೇ ಡೈಲಿ ವಿಸಿಟ್ ಕೊಡ್ತಿರ್ತೀವಿ, ವಾರಕ್ಕೆ ಮೂರು ದಿವಸಕ್ಕೆ.
ಹ್ಞೂ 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 ಹ್ಞೂ
ನಮ್ಮ ನಮ್ಮ ಬ್ಲಾಕಿಗೆ ಬರೋದು ಅಂದರೆ ಚನ್ನಬಾರಪ್ಪನ ಪಾಳ್ಯ, ಮೈಸಂದ್ರ, ಬೆಟ್ಟಗೌಡನ ಪಾಳ್ಯ, ಬೀಚ್ನಹಳ್ಳಿ, ಇಷ್ಟು ಊರಲ್ಲೂ ನಾವು ಒಡನಾಟದಾಗ ಓಡಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಒಂದು ಲೈಟ್ ಕಂಡಿಲ್ಲ ಅಂದ್ರೆ ಅಲ್ಲೇ ಆ ಸ್ಪಾಟಾಗಿ ನಿಂತ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಪಂಚಾಯತಿ ಡಿಪಾರ್ಟ್ಮೆಂಟ್ಗೆ ಹೇಳಿದ್ರೆ, ವಾಟರ್ ಮ್ಯಾನ್ಗಳಿಗೆ ಹೇಳಿದ್ರೆ ಕತ್ ತಗೊಂಬಂದು ಬಲ್ಪ್ ಹಾಕೋಂಥ ಕೆಲಸ ಮಾಡಿಸಿದ್ದೀವಿ ನಾವು.
ಹ್ಞೂ ಹ್ಞೂ.
ಜನಗಳ ಕೈಲಿ ಫೋನ್ ಮಾಡಿಸ್ಕೊಂಡು ಹೇಳಸ ಹೇಳಿಸ್ಕೊಳೋದ್ಕಿನ್ನ ನಾವೇ ಖುದ್ದು ನಿಂತು ನೋಡಿ ಅದರ ಕೆಲಸ ಮಾಡ್ತೀವಿ.
ಹ್ಞೂ
ಕೆಲವು ಸಂದರ್ಭದಲ್ಲಿ ಜನಗಳನ್ನು ಫೋನ್ ಮಾಡಿ ಹೇಳಿದ್ದಾರೆ.
ಸರ್ ಹ್ಞೂ ಸರ್, ಈಗ ಯಾವುದೇ ಒಂದು ಕ್ಷೇತ್ರ ಸಂಪೂರ್ಣ ಅಭಿವೃದ್ಧಿ ಕಂಡಂದರೆ ಆ ಕ್ಷೇತ್ರದಲ್ಲಿ ಬರುವಂಥ ಒಂದು ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ಶಾಲೆ ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಶಾಲೆಗಳಿಗೆ ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ರ, ಶಿಕ್ಷಣಕ್ಕೆ ಯಾವ ರೀತಿ ಆದ್ಯತೆ ಕೊಡ್ತಾ ಇದ್ದೀರಾ?
ಶಿಕ್ಷಣಕ್ಕೆ ಆದ್ಯತೆ ಕೊಡಬೇಕು ಅನ್ನೋ ಪಂಚಾಯತಿಯಿಂದ ಬರೋ ಅಂಥ ಅನುದಾನ ಅಲ್ಲಿ ಸಹಕಾರ ಅಲ್ಲಿ ಎಲ್ಲ ನಾವು ಎಲ್ಲ ರೀತಿಯಲ್ಲೂ ಮಾಡ್ಕೊಂಬಂದಿದ್ದೀವಿ.
ಹ್ಮ್. ಹ್ಮ್. ಅದಕ್ಕೆ ಏನಾದರೂ ಒಂದು ಹೈಟೆಕ್ ಶೌಚಾಲಯಗಳೆಲ್ಲ ಮಾಡ್ತಿದ್ದಾರೆ ಬೇರೆ ಬೇರೆ ಕಡೆ.
ನಮ್ಮ ಕೈಲಿ ಆದಷ್ಟು ಮಟ್ಟಿಗೆ
ಇದು ಒಂದು ಮಾಡಿಸಿದ್ದೀರಾ ಅಥವಾ ಮುಂದೆ ಮಾಡಬೇಕಂತ ಏನಾದರೂ ಯೋಚನೆ ಇಟ್ಕೊಂಡಿದ್ದೀರಾ?
ಮುಂದೆ ಮಾಡಬೇಕು ಅನ್ನೋದು ಯೋಚನೆ ಐತೆ, ಮಾಡ್ತಿರೋದು ಚೆನ್ನಾಗೇ ನಡೀತಾ ಇದೆ.
ಹ್ಮ್. ಹ್ಮ್. ಮತ್ತು ಇನ್ನೊಂದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದೆ ನರೇಗಾ ಅಂತ.
ಹಾಂ,
ಎನ್ ಆರ್ ಇ ಜಿಯಲ್ಲಿ ಯಾವ ರೀತಿ ಕೆಲಸ ಕಾರ್ಯ ಮಾಡಿಸಿದ್ದೀರಾ ಸರ್ ಇದು?
ಮತ್ತು ನರೇಗಾ ಕಾಮಗಾರಿ ಅಂತ ವಿಚಾರ ಬಂದರೆ ಎಲ್ಲೆಲ್ಲಿ ಯಾವ್ಯಾವ ಕೆಲಸ ಮಾಡಬೇಕು ಅನ್ನೋ ಮಂದಟ್ಟಲ್ಲೈತೆ. ನಾಲ್ಕು ಗ್ರಾಮದಲ್ಲಿ ಹೋದ್ರೂ ಇಂತಿಂಥ ಅಥವಾ ಇಂತಿಂಥ ಕೆಲಸನೇ ಆಗಬೇಕು ಅನ್ನೋ ಒಂದು ಕೆಪಾಸಿಟಿ ಚೆನ್ನಾಗೈತೆ. ಅದನ್ನು ಮಾಡಬೇಕು ಅನ್ನೋ ಗುರಿ ಐತೆ. ನರೇಗಾ ಕಾಮಗಾರಿಲಿ ಮಾಡಬೇಕು ಅಂತೆಲ್ಲ ರೆಡಿ ಮಾಡಿಸಿ ಮಡಗಿದ್ವಿ, ಅದನ್ನು ಮಾಡ್ತೀವಿ, ಅತಿ ಶೀಘ್ರದಲ್ಲೇ ಮಾಡ್ತೀವಿ.
ಸರ್, ತಾವು ಹುಳ್ಳೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಹಾಲಿ ಹಾಲಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ ಸರ್. ರೈತರ ಪರ ಯಾವ ರೀತಿ ಆಲೋಚನೆ ಇಟ್ಕೊಂಡು ರೈತರಿಗೆ ಏನಾದರೂ ಅನುಕೂಲ ಮಾಡಿಕೊಡೋದ್ರಲ್ಲಿ ಯಾವ ರೀತಿ ನಡೀತಾ ಇದೆ ಸರ್? ಸಾಲ ಎಲ್ಲ ಕೊಡಿಸೋದ್ರಲ್ಲಿ ರೈತರಿಗೆ ಏನು ಅನುಕೂಲ ಮಾಡಿಕೊಟ್ಟಿದ್ದೀರಾ?
ಸೊಸೈಟಿ ಒಳಗಡೆ ರೈತ್ರಿಗೆ ಅನುಕೂಲ ಆಗೋ ಥರ ಯಾವ ಥರ ಅಂದರೆ, ಸೊಸೈಟಿಲಿ ಇವಾಗ ಸರ್ಕಾರದಿಂದ ಏನು ಒಂದು ಎಕರೆಗೆ ಇಷ್ಟು, ಎರಡು ಎಕರೆಗೆ ಇಷ್ಟು, ಇಪ್ಪತ್ತು ಗುಂಟೆಗೆ ಇಷ್ಟು ಅಂತ ಏನು ಸಾಲ ಕೊಡ್ತಾರೆ, ಆ ಸಾಲ ಕೊಡೋದನ್ನು ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನ ತರಿಸ್ಕೊಂಡು ಸೊಸೈಟಿ ಒಳಗೆ ಕುಂಡ್ರಿಸಿ ಅದಕ್ಕೇನು ಬೇಕು ಪೂರಕ ಮಾಹಿತಿ ಎಲ್ಲ ತಗೊಂಡೋಗಿ ಕೊಟ್ಟು ಲೋನ್ಗಳು ನಾವು ಸರ್ಕಾರದಿಂದ ಏನು ಬರ್ತದೋ ಅದನ್ನು ಕೊಡಿಸ್ತೀವಿ.
ಹ್ಮ್. ಹ್ಮ್. ಹ್ಮ್.
ಲೋನ್ ತಗೊಳೋದ್ಕಿಂತ ಮುಂಚೆಗೇ ಒಂದೊಂದು ದಾಖಲಾತಿಗಳು ಕೊರತೆ ಇರ್ತವೆ.
ಹ್ಮ್. ಹ್ಮ್.
ತಂದೆ ಹೆಸರು ಜಮೀನು ಇರ್ತದೆ, ತಂದೆ ತೀರೋಗಿರ್ತಾರೆ, ಮಕ್ಕಳ ಹೆಸರು ಪೋತಿ ಖಾತೆ ಆಗಬೇಕು.
ಹ್ಮ್. ಹ್ಮ್. ಹ್ಮ್.
ತಂದೆ ಹೆಸರು ಆಯ್ತಪ್ಪ ನಮಗೆ ಲೋನ್ ಕೊಡಿಸು ಅಂದಾಗ ತಂದೆದು ಡೆತ್ ಸರ್ಟಿಫಿಕೇಟ್ ತರಿಸ್ಕೊಂಡು ಅದು ಏನು ಅದಕ್ಕೇನೇನು ಬೇಕೋ ವಂಶವೃಕ್ಷ ಎಲ್ಲ ತರಿಸ್ಕೊಂಡು ಆ ಸಂಬಂಧಪಟ್ಟಂಥ ರೆವಿನ್ಯೂ ಡಿಪಾರ್ಟ್ಮೆಂಟು ವಿ ಎ ಸೆಕ್ರೆಟ್ರಿಗಳು ಇರ್ತಾರೆ, ಹಿಂಗೈತೆ ಆ ಬಡವನಿಗೆ ಸ್ವಲ್ಪ ಲೋನ್ ಕೊಡಿಸ್ಬೇಕು ರೈತಂಗೆ, ಪೋತಿ ಖಾತೆ ಮಾಡಿಕೊಡಿ ಅಂತ ಹೇಳಿ ಅವ್ರ ಹೆಸರು ಪೋತಿ ಖಾತೆ ಮಾಡಿಸಿ ಆ ದಾಖಲಾತಿ ತಗೊಂಡು ಸೊಸೈಟಿಗೆ ಕೊಟ್ಟು ಲೋನ್ ಕೊಡಿಸೋ ಪ್ರಯತ್ನ ನಾವು ಮಾಡಿದ್ವಿ, ಸಾಕಷ್ಟು ಮಾಡಿದ್ದೀವಿ.
ಹ್ಮ್. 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 ಖಂಡಿತ ಸರ್, ಮುಂದಿನ ದಿನಗಳಲ್ಲಿ ಇರುವಂಥ ಅವಧಿಯಲ್ಲಿ ಮತ್ತು ಬೇರೆ ಬೇರೆ ಉನ್ನತ ಸ್ಥಾನಗಳು ನಿಮ್ಗೆ ಏನಾದರೂ ಸಿಕ್ಕಿದರೆ ಮುಂದೆ ಆಲೋಚನೆ ಏನು ಇಟ್ಕೊಂಡಿದ್ದೀರಾ, ಏನು ಗುರಿ ಇಟ್ಕೊಂಡಿದ್ದೀರಾ? ಇಂಥ ಕೆಲಸ ಈ ಭಾಗದಲ್ಲಿ ನಾನು ಮಾಡಲೇಬೇಕು, ನನಗೆ ಇದೇ ಕೆಲಸ ಮಾಡಲೇಬೇಕು ಅನ್ನೋಕ್ಕಂಥದ್ದು ಯಾವ ರೀತಿ ನಿಮ್ಮ ಒಂದು ಕೆಲಸ ಮಾಡಬೇಕು ಅಂತ ಆಲೋಚನೆ ಇಟ್ಕೊಂಡಿದ್ದೀರಾ?
ಮುಂದೆ ಉನ್ನತ ಮಟ್ಟದಲ್ಲಿ ಒಂದು ಹುದ್ದೆ ಸಿಕ್ತು, ಒಂದು ರಾಜಕೀಯವಾಗಿ ಚೆನ್ನಾಗಿ ನನ್ನ ಬೆಳವಣಿಗೆ ಆದರೆ ಆಗಬೇಕು ಅಂತ ಇದ್ದರೆ ಪ್ರತಿ ಒಂದು ಗ್ರಾಮದಲ್ಲೂ ಲೈಬ್ರರಿ ಕಟ್ಟಿಸ್ಬೇಕು ಅಂತ ಆಸೆ.
ಮಕ್ಕಳಿಗೆಲ್ಲ ಓದೋಕ್ಕೆ ಹ್ಮ್
ಮಕ್ಕಳಿಗೆ ಅಲ್ಲಿ ಕುಂತ್ಕೊಂಡು ಮಾತಾಡಿ ಇಲ್ಲಿ ಕುಂತ್ಕೊಂಡು ಮಾತಾಡಿ ಟೈಮ್ ವೇಸ್ಟ್ ಮಾಡೋ ಬದಲು ಫ್ರೀ ಸಿಕ್ಕಿದಾಗ ಮಕ್ಕಳು ಹೋಗಿ ಲೈಬ್ರರಿ ಕುಂತ್ಕೊಂಡು ಸ್ವಲ್ಪ ನಮ್ಮ ಸಂವಿಧಾನದ ಬಗ್ಗೆ ಅಲ್ಲಿ ಅವರು ಬೆಳೆಯೋ ರೂಪದಲ್ಲಿ ಯಾವ ಥರ ಪಾಠ ಕಲಿಬೇಕು, ಆ ಪಾಠ ಕಲಿಸೋಕ್ಕೆ ಒಂದೊಂದು ಲೈಬ್ರರಿ ಕುಂಡಿಸಿದ್ರೆ ಆ ಲೈಬ್ರರಿ ಆ ಊರಲ್ಲಿ ಪ್ರತಿ ಮಕ್ಕಳು ವಿದ್ಯಾವಂತರಾಗಬೇಕು.
ಹ್ಮ್
ವಿದ್ಯಾವಂತರಾದ್ರೇ ಆ ಮಕ್ಕಳು ಮುಂದಕ್ಕೆ ಬೆಳವಣಿಗೆ ಚೆನ್ನಾಗಿರ್ತದೆ ಅಂತ ನಮ್ಮ ಅನಿಸಿಕೆ ಅದು.
ಹ್ಮ್. ಮತ್ತು ನಿಮ್ಮ ಒಂದು ಭಾಗದಲ್ಲಿ ಆ ನಿಮ್ಮ ಮನೆಗೆ ಬರುವಂಥ ಒಂದು ರೋಡಲ್ಲಿ, ದೇವಸ್ಥಾನದಿಂದ ಈ ಕಡೆ ಬರುವಂಥ ರೋಡಲ್ಲಿ ಹಲವಾರು ವರ್ಷಗಳಿಂದ ಇದಕ್ಕೆ ಹೋರಾಟವನ್ನು ನಡೀತಾ ಇದೆ, ಒಂದು ಸರ್ಕಾರಿ ಜಾಗ ಇದೆ ಅನ್ನತಕ್ಕಂಥದ್ದು. ಇದಕ್ಕೆ ಯಾವ ರೀತಿ ಒತ್ತು ಕೊಡ್ತಾ ಇದ್ದೀರಾ ಸರ್ ತಾವು?
ಸರ್, ಇದಕ್ಕೆ ಯಾವ ರೀತಿ ಒತ್ತು ಕೊಡಬೇಕು ಅಂದರೆ ಇದಕ್ಕೆ ಪೂರಕವಾಗಿ ಶಕ್ತಿ ಮೀರಿ ಬಾಲಣ್ಣವರು ಅಷ್ಟೇ ಸಹಕಾರ ಕೊಟ್ಟವ್ರೆ, ಸಹಕಾರನೂ ಮಾಡ್ತವ್ರೆ, ಕೆಲಸನೂ ಪ್ರೋಸೆಸ್ಸಲ್ಲಿ ಐತೆ.
ಹ್ಮ್ ಹ್ಮ್ ಹ್ಮ್
ಎರಡು ಸಾವಿರದ ಎರಡು ಮೂರರಿಂದಲೂ ಓಡಾಡ್ಕೊಂಡು ಬಂದಿರೋಂಥ ಕೆಲಸ ಇಲ್ಲಿ ಯಾರೂ ಅದು ಫಾಲೋಅಪ್ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಬಾಲಣ್ಣವ್ರು ಎಮ್ ಎಲ್ ಎ ಆಗಿದ್ದಾಗ ಅವ್ರು ತಪ್ಪು ಹೋಗಿ ಕೇಳಿ, ಅಧಿಕಾರಿಗಳು ತಪ್ಪು ಹೋಗಿ ಮಾತಾಡಿ ಚರ್ಚೆ ಮಾಡಿ ಏನಾಗಬೇಕು ಎತ್ತು ಮಾಡಬೇಕು ಅಂತ ಯಾರು ಕೇಳ್ತಾ ಇರಲಿಲ್ಲ. ನಾನು ಅದಕ್ಕೆ ಅಂತಲೇ ನಿಂತಿದ್ದೀನಿ, ಅದನ್ನು ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ಇಟ್ಕೊಂಡಿದ್ದೀನಿ.
ಹ್ಮ್
ನಾವು ಮೆಂಬರ್ ಆದಮೇಲೆ ಸಾಕಷ್ಟು ಗುರಿ ಐತೆ ನಮ್ಮ ಊರು ಗ್ರಾಮಕ್ಕೆ ಮಾಡಬೇಕಾಗಿರೋದು.
ಹ್ಮ್ ಹ್ಮ್
ದೇವಸ್ಥಾನ ಕಟ್ಟಬೇಕು ಅಂತ ಒಂದು ಮನಸ್ಥಿತಿ ಇತ್ತು, ಒಂದು ಆಸೆ ಚೆನ್ನಾಗಿತ್ತು.
ಹ್ಮ್
ಎಲ್ಲ ಜನಗಳ ಸಹಕಾರದಿಂದ, ನಮ್ಮ ಕುಲ ಬಾಂಧವರಿಂದ, ಊರು ಗ್ರಾಮಸ್ಥರಿಂದ ಎಲ್ಲ ಸಹಕಾರ ತಗೊಂಡು ದೇವಸ್ಥಾನ ಉದ್ಘಾಟನೆ ಮಾಡೋದು, ಕುಡಿಯೋ ನೀರಿನ ಘಟಕ ಮಾಡಬೇಕು ಅಂತ, ಶುದ್ಧ ಕುಡಿಯೋ ನೀರಿನ ಘಟಕ ಮಾಡಬೇಕು ಅಂತ, ನಮ್ಮೂರಲ್ಲಿ ಅಂಬೇಡ್ಕರ್ ಭವನ ಮಾಡಬೇಕು ಅಂತ ಆಸೆ, ಸಮುದಾಯ ಭವನ ಮಾಡಬೇಕು ಅಂತ ಆಸೆ.
ಹ್ಮ್ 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 ಹ್ಮ್.
ಸಾಲದಕ್ಕೆ ಇಂಪಾರ್ಟೆಂಟಾಗಿ ಇಲ್ಲಿ ಸರ್ಕಾರಿ ಜಾಗ ಮೂರರಿಂದ ನಾಲ್ಕು ಎಕರೆ ಜಾಗ ಇರೋಂಥ ಜಾಗದಲ್ಲಿ ನಿವೇಶನ ಮಾಡಬೇಕು, ರೈತರು ಓಡಾಡೋದಕ್ಕೆ ರೋಡ್ ಮಾಡ್ಕೊಂಡು ಕೊಟ್ಟು ಮಿಕ್ಕಿದ ಜಾಗದಲ್ಲಿ ಸೈಟ್ ಮಾಡಬೇಕು ಅನ್ನೋ ಒಂದು ಆಸೆ.
ಈ ಒಂದು ಆಸೆನ ಹಠದಿಂದ ಮಾಡಲೇಬೇಕು ಅಂತ ಉದ್ದೇಶದಿಂದ ಹೋರಾಡ್ತಿದ್ದೀರ.
ಮಾಡಲೇಬೇಕು, ಹಠದಿಂದ ಓಡಾಡ್ತಿದ್ದೀವಿ. ಅಷ್ಟೇ ಹಠನೂ ಬಾಲಣ್ಣವರು ತಗೊಂಡವ್ರೆ. ಸ್ವಲ್ಪ ಹಿಂಗೆ ಕೆಲವು ಸಂದರ್ಭದಲ್ಲಿ ಈ ರಾಜಕೀಯದಲ್ಲಿ ಯಾವುದೋ ನೀತಿ ಸಂಹಿತೆ ಜಾರಿ ಬಂದು ಎಲೆಕ್ಷನ್ ಬಂದು ಆ ಕಡೆಗೆ ಹಂಗಾಯ್ತು ಈ ಕಡೆಗೆ ಹಿಂಗಾಯ್ತು ಅಂದ್ಕೊಂಡು ಹಿಂಗೆ ಸ್ವಲ್ಪ ಡಿಲೇ ಆಗದೆ ಮುಂದಕ್ಕನ ಅದು ಮಾಡತಕ್ಕ ಬಿಡೋದಿಲ್ಲ. ನಮ್ಮ ಕೈಲಿ ಆದಷ್ಟು ಶಕ್ತಿ ಮೀರಿ ಅದನ್ನು ಬಾಲಣ್ಣ ಕೈಲಿ ಮಾಡಿಸ್ತೀವಿ ನಾವು.
ಸರ್, ನಿಮ್ಮ ಒಂದು M L A Balakrishna sir ಅವ್ರ ಬಗ್ಗೆ ಏನು ವಿಚಾರಗಳನ್ನ ಹೇಳಕ್ಕೆ ಇಷ್ಟಪಡ್ತೀರಾ? ಜನರಿಗೆ ಬಾಲಣ್ಣ ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ಒಂದು ಕೆಲಸದ ಬಗ್ಗೆ ಏನು ವಿಚಾರ ತಿಳ್ಸಕ್ಕೆ ಇಷ್ಟಪಡ್ತೀರಾ?
ಬಾಲಣ್ಣವ್ರ ವ್ಯಕ್ತಿತ್ವ ಬಗ್ಗೆ ಅವ್ರನ್ನ ಹತ್ರದಿಂದ ನೋಡಿ ತಿಳ್ಕೊಂಡಿರೋರಿಗೆ ಗೊತ್ತಿರ್ತದೆ ಹೊರತು ಎಲ್ಲೋ ಕುಂತ್ಕೊಂಡು ಏನೋ ಮಾತಾಡಿದವ್ರಿಗೆ ಏನು ಪ್ರಯೋಜನ ಇಲ್ಲ. ಅವ್ರ ಹತ್ರದಿಂದ ಒಡನಾಟದಲ್ಲಿ ನೋಡಿರೋರಿಗೆ ಗೊತ್ತಾಗ್ತದೆ. ಬಾಲಣ್ಣವರು ಅಂತ ಅಂದರೆ ಕಾರ್ಯಕರ್ತನ ತನ್ನ ಅಣ್ಣ ತಮ್ಮಂದಿರ ಥರ, ತಮ್ಮ ಸಂಬಂಧಿಕರ ಥರ ನೋಡ್ಕೊಂಡು ನಮ್ಮ ಕಾರ್ಯಕರ್ತನ ಉಳ್ಸ್ಕೊಂಡು ಹೋಗ್ತಾರೆ. ಯಾವುದಾದ್ರು ಒಂದು ಕೆಲಸ ಇಟ್ಕೊಂಡು ಗುರಿ ಇಟ್ಕೊಂಡು ಆ ಕೆಲಸ ಮಾಡಬೇಕು ಅಣ್ಣ, ಅದು ಸತ್ಯವಾಗೈತೆ ಕಣಣ್ಣ ಅಂತಂದ್ರೂ ಸತ್ಯವಾಗಿದ್ದರೆ ಅದನ್ನು ಮಾಡಲೇಬೇಕು, ಮಾಡೇ ಮಾಡಂಬಿಡು ಅಂತ ಹೇಳ್ಕೊಂಡು ಅಧಿಕಾರಿಗಳಿಗೆ ಕಾನೂನು ರೀತಿ ಒಳಗೆ ಏನು ಸಹಕಾರ ಮಾಡಬೇಕು ಆ ಸಹಕಾರ ಮಾಡಿ ಆ ಬಡವ ಒಳ್ಳೇದು ಮಾಡ್ಕೊಂಡು ಕೊಡಿ ಅಂತ ಹೇಳಂಥ ಬಾಲಣ್ಣವರು ಏಕೈಕ ರಾಜಕಾರಣಿಯಿಂದ ನಮ್ಮ ಬಾಲಕೃಷ್ಣ ಅವರು.
ಸರ್, ಈಗ ಮುಂದೆ ಒಂದು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಒಂದು ಚುನಾವಣೆ ಬರಲಿದೆ. ಏನಾದರೂ ಪಕ್ಷ ನಿಮಗೆ ಒಂದು ತಾಲೂಕ್ ಪಂಚಾಯತಿ ಚುನಾವಣೆ ಎದುರಿಸೋಕ್ಕೆ ನಿಮ್ಮ ಒಂದು ಕ್ಯಾಟಗರಿ ಬಂದಂಥ ಸಂದರ್ಭದಲ್ಲಿ ನೀವು ಕಂಟೆಸ್ಟ್ ಮಾಡಿ, ನೀವು ಕಂಟೆಸ್ಟ್ ಮಾಡಬೇಕು ಸುರೇಶ್ ಬಿ ಅವರೇ ಅಂತ ಏನಾದರೂ ಹೇಳಿದ್ದಾಗ ಬಾಲಣ್ಣ ಅವರು ಏನಾದರೂ ಟಿಕೆಟ್ ಕೊಟ್ಟರೆ ನಿಮ್ಮ ನಡೆ ಯಾವ ರೀತಿ ಇರುತ್ತೆ?
ಊರ ಜನಗಳು, ಹೋಬ್ಳಿವಾರು ಜನಗಳು ಇಷ್ಟಪಟ್ಟು ನಿಂತ್ಕೊ ಅಂತ ಹೇಳಿ, ಜನ ಇಷ್ಟಪಟ್ಟವ್ರೆ ಅಂತೇಳಿ ಬಾಲಣ್ಣವ್ರು ಇಷ್ಟಪಟ್ಟು ಟಿಕೆಟ್ ಕೊಟ್ಟರೆ
ಹ್ಞೂ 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 ಹ್ಞೂ
ಅದಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಎಲೆಕ್ಷನ್ ಗೆದ್ದಿ ಗೆದ್ದಿದ ತಕ್ಕನಾಗ ಊರಿಗೆ ಏನೇ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಐತೆ, ಮಾಡ್ತೀವಿ ಸರ್ ಅದು.
ಹ್ಞೂ ಖಂಡಿತ. ಈಗಿನ ಯುವಕರು, ತಾವು ಕೂಡ ಒಂದು ಯೂತ್ ಐಕಾನ್ ಆಗಿದ್ದೀರಾ ಈ ಭಾಗದಲ್ಲಿ. ಸುಮಾರು ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಗೆ ಒಂದು ಸೀಮಿತವಾದಂಥ ಒಂದು ಹೆಸರು ನಿಮ್ಮದು, ಬರೀ ನಿಮ್ಮ ಊರಿಗೆ ಮಾತ್ರ ಸೀಮಿತವಾದಂಥ ಹೆಸರಲ್ಲ. ಈಗ ಬರ್ತಿರುವಂಥ ಯುವಕರಿಗೆ ಈ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಯಾವ ರೀತಿ ಸೇವೆ ಮಾಡಬೇಕು ಅಂತ ಸಲಹೆ ಸೂಚನೆಗಳು ಕೊಡೋಕೆ ಇಷ್ಟಪಡ್ತೀರಿ ಸರ್?
ನೀವು ಹೇಳೋ ಪ್ರಶ್ನೆಗೆ ಯುವ ಪೀಳಿಗೆಗೆ ರಾಜಕೀಯ ಹೆಂಗೆ ಮಾಡಬೇಕು, ಮುಂದೆ ಹೆಂಗೆ ಬೆಳಿಬೇಕು ಅನ್ನೋದು ಹೇಳ್ಕೊಂಡು ಕೊಡಬೇಕು ಅನ್ನೋಕ್ಕಿಂತ ಮುಂಚೆಗೆ ಅವೇ ಊರಲ್ಲಿ ವಿದ್ಯಾಭ್ಯಾಸ ಕೊಟ್ಟರೆ ಆ ಮಕ್ಕಳಿಗೆ ಅರಿವು ಆಗ್ತದೆ. ಕಾನೂನು ಬಗ್ಗೆ ಅರಿವು ಕೊಟ್ಟರೆ, ಕಾನೂನು ಬಗ್ಗೆ ಅರಿವು ಕೊಡಬೇಕು ಅಂತ ಅಂದರೆ ನಾವು ದಿನ ಅವ್ರ ಮನೆ ತಕ್ಕ ಹೋಗಿ ಹೇಳಿದ್ರೆ ಕೇಳೋದಿಲ್ಲ ಮಕ್ಕಳಿಗೆ.
ಹ್ಮ್.
ಆ ಊರಲ್ಲೊಂದು ನಾನು ಹೇಳಿದ್ನಲ್ಲ,
ಹ್ಮ್.
ಏನು ಲೈಬ್ರರಿ ಕಟ್ಟಬೇಕು ಅಂತ, ಲೈಬ್ರರಿ ಕಟ್ಟಿದ್ರೆ ಅದಕ್ಕೆ ಪೂರಕವಾದಂಥ ಶಕ್ತಿ ಅವ್ರಿಗೆ ಯುಕ್ತಿ ಎಲ್ಲ ಬೆಳೀತದೆ ಅಂತ ಒಂದು ಆಸೆ ನಮಗೆ.
ಹ್ಮ್.
ಬಟ್ ಇವಾಗಿನ ಕಾಲದ ಮಕ್ಕಳಲ್ಲಿ ಕ್ರಿಕೆಟ್ ಆಡೋದು, ವಾಲಿಬಾಲ್ ಆಡೋದು, ಖೋ ಖೋ ಪ್ಲೇಯರ್ ಆಡೋದು, ಇಂಥ ಆಟಗಳಿಗೆ ಜಾಸ್ತಿ ಒತ್ತು ಕೊಡ್ತಾರೆ.
ಹ್ಮ್. ಹ್ಮ್.
ಅವ್ರ ಆಟ ಆಡೋಕ್ಕೆ ಒತ್ತು ಕೊಟ್ಟು ನಾವು ಅವ್ರ ಊರ್ತಲ್ಲೇ ಕರ್ಕೊಂಡೋಗಿ ಒಳ್ಳೆ ಮಾರ್ಗದಾಗ ಕರ್ಕೊಂಡೋಗಿ ಕುಂಡಿಸ್ಬೇಕು ಅವ್ರನ್ನ.
ಹ್ಮ್.
ನಮ್ಮ ದಾರಿ ಬರಲಿ ಅಂದ್ರೆ ನಾವು ಅವ್ರ ದಾರಿಗೆ ಹೋಗ್ಬೇಕು.
ಸರ್, ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಎರಡು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ರು. ನಿಮಗಂದರೆ ನಿಮ್ಮ ತಾಯಿಗೆ ಒಂದು ಸತಿ ಮತ್ತು ನಿಮ್ಮ ಮನೆಯವರಾದಂಥ ರೇಖಾ ಅವರಿಗೆ ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತೀರಾ ಸರ್?
ಕೃತಜ್ಞತೆ ಅಂದರೆ ನಾವು ಬಂದಿರೋದು ಒಂದು ಬಡತನ ಕುಟುಂಬದಿಂದ ಬಂದಿರೋದು.
ಹ್ಮ್.
ಬಡತನದಿಂದ ಕುಟುಂಬದಿಂದ ಬಂದು ರಾಜಕೀಯ ಅನ್ನೋದೇ ಗೊತ್ತಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಊರ ಜನಗಳು ಕರೆಸಿ ನಮ್ಮನ್ನು ಸ್ವಾಗತಿಸಿ, ನೀನು ಮೆಂಬರ್ ಮಾಡಿದ್ರೆ ನಮ್ಮ ಅಮ್ಮನ್ನೂ ಮೆಂಬರ್ ಮಾಡಿದರು.
ಹ್ಮ್
ಅದೇ ಥರ ನಿಮ್ಮನ್ನು ಮೆಂಬರ್ ಮಾಡಿದ್ರೆ ಊರಿಗೊಂದು ಒಳ್ಳೇದು ಮಾಡ್ತೀರ ಒಂದು ಗುರಿ ಐತೆ, ಆಸೆ ಐತೆ, ಆಶಾ ಭಾವನೆಯೂ ನಮ್ಮಲ್ಲಿ ಐತೆ, ನೀವು ನಿಂತ್ಕೊಳ್ಳಿ ಅಂತ ಹೇಳಿ ಕರೆದು ನಮ್ಮನ್ನು ನಿಲ್ಲಿಸಿ ಒಬ್ಬರು ಮೆಂಬರ್ ಮಾಡಿದ್ದಕ್ಕೆ ನಮ್ಮ ವ್ಯಾಪ್ತಿಯ ಚನ್ನಭೈರಪ್ಪನ ಪಾಳ್ಯ ಆಗ್ಬೋದು, ಮೈಸಂದ್ರ ಆಗ್ಬೋದು, ಬೆಟಗೌಡನ ಪಾಳ್ಯ ಆಗ್ಬೋದು, ಅದರೊಳಗೆ ಬೀಚ್ನಹಳ್ಳಿ ಗ್ರಾಮಸ್ಥರಿಗೆ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತೀನಿ.
ಹ್ಮ್ ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ.
Thank you sir.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Ramanagara ಜಿಲ್ಲೆಯ ಮಾಗಡಿ ವಿಧಾನಸಭಾ ಮತಕ್ಷೇತ್ರದ ಹುಳ್ಳೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಹಾಲಿ ನಿರ್ದೇಶಕರಾಗಿ, ಈ ಭಾಗದ ಕಾಂಗ್ರೆಸ್ ಮುಖಂಡರಾಗಿ ಸರಿಸುಮಾರು ಹದಿನೈದು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡಿಕೊಂತಲೇ ಬರ್ತಿರುವಂತಹ ಸನ್ಮಾನ್ಯ ಶ್ರೀ ಸುರೇಶ್ ಬಿ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. ಜೈ ಹಿಂದ್, ಜೈ ಕರ್ನಾಟಕ.